ಲೋಕಸಭೆ ಚುನಾವಣೆ ಮುಗಿದು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮೆಲ್ಲರ ನೆಚ್ಚಿನ ಅಭ್ಯರ್ಥಿಯಾದ ಕುಮಾರಿ ಶೋಭಾ ಕರಂದ್ಲಾಜೆ ಅಕ್ಕವ್ರನ್ನ ಅತ್ಯಂತ ಹೆಚ್ಚಿನ ಬಹುಮತ ಕಳಿಸೋದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಇವತ್ತಿನ ಸಭೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಿಮಗೆ, ನಿಮ್ಮ ಕುಟುಂಬಕ್ಕೆ, ನನ್ನ ಕ್ಷೇತ್ರದ ಜನತೆಗೆ ಮೊಟ್ಟ ಮೊದಲದಾಗಿ ನಿಮ್ಮೆಲ್ಲರಿಗೂ ಅಭಿನಂದಿಸ್ತೇನೆ. ಇವತ್ತು ಎರಡನೇ ಬಾರಿಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಿಂದ ಅತ್ಯಂತ ಹೆಚ್ಚಿನ ಬಹುಮತದಿಂದ ಗೆದ್ದಿ ಸಣ್ಣ, ಅತಿ ಸಣ್ಣ, ಮಧ್ಯಮ ಕೈಗಾರಿಕಾ ಹಾಗೂ ಕಾರ್ಮಿಕ ಮತ್ತು ಉದ್ಯೋಗ ಖಾತೆಗಳ ರಾಜ್ಯ ಸಚಿವರಾಗಿ ಒಂದು ಅತ್ಯುತ್ತಮ ಒಂದು ಖಾತೆಯನ್ನು ಪಡೆದಿರ್ತಕ್ಕಂಥ ಇವತ್ತು ಶೋಭಾ ಅಕ್ಕವ್ರೇನಿದ್ದಾರೆ, ನನ್ನ ಕ್ಷೇತ್ರದ ಜನತೆಯ ಪರವಾಗಿ ಅವರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನಾನು ಅವ್ರಿಗೊಂದು ಮಾತನ್ನು ಕೊಟ್ಟಿದ್ದೆ, ಐವತ್ತೈದರಿಂದ ಅರವತ್ತು ಸಾವಿರ ನಮ್ಮ ಕ್ಷೇತ್ರದಲ್ಲಿ ಲೀಡ್ ಕೊಡ್ತೇವೆ ಅಂತಕ್ಕಂಥದ್ದನ್ನ. ಕಳೆದ ವರ್ಷ ನಡೆದಂಥ ಚುನಾವಣೆಯಲ್ಲಿ ಐವತ್ತೊಂದು ಸಾವಿರ ಲೀಡನ್ನು ಕೊಟ್ಟಿದ್ದೆ, ಐವತ್ತೊಂದೂವರೆ ಸಾವಿರ ಲೀಡನ್ನು ಕೊಟ್ಟಿದ್ರಿ. ಈ ಬಾರಿ ಐವತ್ತಾರು ಸಾವಿರ ಲೀಡನ್ನು ಕೊಟ್ಟಿದ್ದೆ. ನನಗನ್ಸುತ್ತೆ ನಮಗೆಲ್ಲ ಒಂದು ನಾಲ್ಕು ಸಾವಿರ ಓಟ್ ಕಡಿಮೆ ಆಗಿದೆ ಅಂತಕ್ಕಂಥದ್ದು ಅನ್ಸುತ್ತೆ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ನರೇಂದ್ರ ಬಾಬು ಅವರು ಇದ್ದಾರೆ. ಅರವತ್ತಾರು ಸರಿ, ಅರವತ್ತಾರು. ನಮ್ಮ ಉತ್ತರ ಜಿಲ್ಲೆಯ ಅಧ್ಯಕ್ಷರಾದ ಹರೀಶ್ ಅವರಿದ್ದಾರೆ, ಶ್ರೀಮತಿ ಹೇಮಲತಾ ಅವರಿದ್ದಾರೆ, ನಮ್ಮ ಅಧ್ಯಕ್ಷರಾದ ರಾಘವೇಂದ್ರ ಶೆಟ್ಟರು, ಜಯರಾಮಣ್ಣವರು, ನಮ್ಮ ಎಲ್ಲ ಮುಖಂಡರುಗಳು ಮತ್ತು ಮಹಾನಗರ ಪಾಲಿಕೆ ಎಲ್ಲ ಮುಖಂಡರುಗಳು ಮತ್ತು ಜನತಾದಳದ ಅಧ್ಯಕ್ಷರು, ಮುಖಂಡರುಗಳು ಎಲ್ಲರೂ ಇದ್ದೀರಿ. ಬಹುಶಃ ಎಲ್ಲರನ್ನೂ ಒಟ್ಟಾಗಿ ಈ ಚುನಾವಣೆಯನ್ನು ಬಹಳ ಗಂಭೀರವಾಗಿ ತಗೊಂಡು ಈ ಒಂದು ವರ್ಷದಿಂದ ನಮ್ಮ ನಾಳ್ತಕ್ಕಂಥ ಕೆಟ್ಟ ಸರ್ಕಾರ ಏನಿದೆ, ಬಹುಶಃ ಕಳೆದ ಹತ್ತು ವರ್ಷದಲ್ಲಿ ಏನು ಕೆಲಸ ಮಾಡಿದ ಈ ಕ್ಷೇತ್ರದಲ್ಲಿ ಒಂದು ವರ್ಷದಲ್ಲಿ ಯಾವುದೇ ಅನುದಾನ ಬಂದಿಲ್ಲ ಅಂತಕ್ಕಂಥದ್ದನ್ನ ಹೇಳೋದಕ್ಕೆ ಇಚ್ಛೆ ಪಡಿಸ್ತೇನೆ. ಇವತ್ತು ಒಂದು ಪಾರ್ಕ್ ಮೇಂಟೆನೆನ್ಸ್ ಇರ್ಬೋದು, ಸ ಶಾಲೆ ಮೇಂಟೆನೆನ್ಸ್ ಇರ್ಬೋದು, ಈ ಕಚೇರಿ ಕಟ್ಟಡಗಳಿರ್ಬೋದು, ಇದನ್ನ ಮೇಂಟೆನೆನ್ಸ್ಗೂ ಸಹ ಹಣ ಕೊಡ ಕೊಡಕ್ಕೆ ಶಕ್ತಿ ಇಲ್ಲದಂತಕ್ಕಂಥ ಸರ್ಕಾರವನ್ನ ನಾವು ನೋಡ್ತಾ ಇರ್ತಕ್ಕಂಥದ್ದು ಇವತ್ತು ಇಡೀ ರಾಜ್ಯದಲ್ಲಿ. ಇವತ್ತು ಮಾಧ್ಯಮದ ಮುಖೇನ ನೋಡಿದ್ರೆ ನಮಗೆ ಅಭಿವೃದ್ಧಿಗೆ ದುಡ್ಡು ಬೇಕಾಗಿದೆ, ಅದಕ್ಕೋಸ್ಕರ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆಯನ್ನು ಜಾಸ್ತಿ ಮಾಡಿದ್ದೀವಿ ಅಂತಕ್ಕಂಥದ್ದನ್ನ ಮುಖ್ಯಮಂತ್ರಿಗಳು ಹೇಳಿ ಬಯಸಿದ್ದಾರೆ.
ಈ ಒಂದು ವರ್ಷದಲ್ಲಿ ಇಡೀ ರಾಜ್ಯದಲ್ಲಿ ಅಭಿವೃದ್ಧಿಗೋಸ್ಕರ ಯಾವ ಹಣವನ್ನ ಕೊಟ್ಟಿರೋ ಅಂತ ಒಂದು ಶ್ವೇತಪತ್ರವನ್ನ ಬಿಡುಗಡೆ ಮಾಡಬೇಕು ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಒಂದು ವರ್ಷದಲ್ಲಿ ಇಲ್ಲಿರ್ತಕ್ಕಂಥ ಹಾಸ್ಪಿಟ್ಲ್ಗಳಲ್ಲಿ ಸಿಬ್ಬಂದಿಗೆ ನಾಲ್ಕು ತಿಂಗಳಿಂದ ಸಂಬಳ ಕೊಟ್ಟಿಲ್ಲ. ಇಲ್ಲಿರ್ತಕ್ಕಂಥ ಹಾಸ್ಪಿಟ್ಲ್ಗಳಿಗೆ ನಮ್ಮ ಟ್ರಸ್ಟ್ ವತಿಯಿಂದ ಕಳೆದ ಒಂದು ವರ್ಷದಿಂದ ನಮ್ಮ ಕ್ಲಿನಿಕ್ ಏನಾಯ್ತು, ಇವತ್ತೆಲ್ಲ ಹಿರಿಯರಿದ್ದೀರಿ, ನಮ್ಮ ಟ್ರಸ್ಟ್ ವತಿಯಿಂದ ಪ್ರತಿ ತಿಂಗಳು ಮೆಡಿಸಿನ್ ಕೊಡ್ತಾ ಇರ್ತಕ್ಕಂಥದ್ದು. ಏನು ಕೋಡ್ ಆಫ್ ಕಂಡಕ್ಟ್ ಬಂತು ಅವತ್ತಿಂದ ಈ ಕಚೇರಿಗೆ ನಾವು ಕಾಲಿಟ್ಟಿಲ್ಲ. ಮೊನ್ನೆ ಹೋದ ಸೋಮವಾರ ಇದು ಪೂಜೆ ಮಾಡಿ ಈ ಕಾರ್ಯಕ್ರಮವನ್ನು ಇಲ್ಲೇ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಮಾಡಿರ್ತಕ್ಕಂಥದ್ದು. ಯಾವ ಹಾಸ್ಪಿಟ್ಲ್ ಹೋದ್ರೆ ಇವತ್ತು ಟ್ಯಾಬ್ಲೆಟ್ ಇಲ್ಲ, ಆ ಪರಿಸ್ಥಿತಿ ಇವತ್ತು ಇಡೀ ಬೆಂಗಳೂರಿನಲ್ಲಿ ಇವತ್ತು ನಿರ್ಮಾಣ ಆಗಿದೆ ನಿರ್ಮಾಣ ಆಗಿದೆ. ಇವತ್ತು ಈ ದೇಶದ ಜನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಬೇಕು ಅಂತಕ್ಕಂಥದ್ದಂತೆ ಇನ್ನೂರ ನಲವತ್ತು ನಲವತ್ತೊಂದು ಸ್ಥಾನಗಳನ್ನು ಕೊಡ್ತಾರೆ. ಬಹುಶಃ ನಾವೆಲ್ಲ ಬಹಳ ಆಸೆ ಆಗಿದ್ದು ಇನ್ನು ಮುನ್ನೂರಕ್ಕಿಂತ ಹೆಚ್ಚಿನ ಸ್ಥಾನಗಳನ್ನು ಗೆಲ್ತೀವಿ ಅಂತಕ್ಕಂಥದ್ದನ್ನ ಎಲ್ಲೋ ಸ್ವಲ್ಪ ನೋವಿದ್ರು ಮತ್ತೊಮ್ಮೆ ನಾವು ಪ್ರಧಾನಿಯಾಗಿ ನಾವೆಲ್ಲ ನೋಡ್ತೀವಿ ಅಂತಿದ್ದು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವ್ರನ್ನ. ಬಹುಶಃ ಅವರು ಮೂರನೇ ಬಾರಿಗೆ ಏನು ಅಧಿಕಾರವನ್ನು ಸ್ವೀಕಾರ ಮಾಡಿದರೆ ಈ ದೇಶದ ರಕ್ಷಣೆಗೆ, ಈ ದೇಶ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥದ್ದು ಅವರು ಬಂದು ಪ ಮೊಟ್ಟ ಮೊದಲನೇ ಮಾಡಿದ್ದು ಈ ರಾಜ್ಯದ ರೈತರಿಗೆ ಏನು ವರ್ಷಕ್ಕೆ ಆರು ಸಾವಿರ ರೂಪಾಯಿ ಏನು ಬಿಡುಗಡೆ ಮಾಡ್ತಾರೆ, ಇಡೀ ದೇಶದ ರೈತರಿಗೆ ಇಪ್ಪತ್ತು ಸಾವಿರ ಕೋಟಿ ಹಣವನ್ನ ಬಿಡುಗಡೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು. ಇವತ್ತು ನಮಗೆ ಬಿ ಪಿ ಎಲ್ ಕಾರ್ಡ್ ಇರ್ತಕ್ಕಂಥ ಕುಟುಂಬಕ್ಕೆ ಐದೈದು ಕೆಜಿ ಅಕ್ಕಿಯನ್ನ ಕೊಡ್ತಾ ಇರ್ತಕ್ಕಂಥ ಬೇರೆ ಯಾರು ಅಲ್ಲ, ಈ ರಾಜ್ಯ ಸರ್ಕಾರ ಅಲ್ಲ. ಈ ರಾಜ್ಯ ಸರ್ಕಾರ ಐದು ಗ್ಯಾರಂಟಿಗಳನ್ನು ಏನು ಘೋಷಣೆ ಮಾಡಿದೆ ಅದನ್ನ ಪರಿಪೂರ್ಣವಾಗಿ ನೂರಕ್ಕೆ ನೂರು ಪರ್ಸೆಂಟ್ ಅವರೇನಾದ್ರು ನಮ್ಮ ಜನಕ್ಕೆ ಕೊಟ್ಟೆ, ಈ ರಾಜ್ಯದ ಜನಕ್ಕೆ ಕೊಟ್ಟೆ ಮೂರು ತಿಂಗಳಲ್ಲಿ ಈ ಈಗ ಸಂಪೂರ್ಣವಾಗಿ ಖಾಲಿಯಾಗಿದೆ. ಯಾವ್ದ್ಯಾವ್ದು ಟ್ಯಾಕ್ಸ್ ಜಾಸ್ತಿ ಮಾಡ್ಬೇಕು ಎಲ್ಲವನ್ನೂ ಮಾಡಾಗಿದೆ. ಇನ್ನ ಎರಡನೇ ವರ್ಷಕ್ಕೆ ಬಂದ್ರೆ ಬಹುಶಃ ಮುಂದಿನ ಬಜೆಟ್ನಲ್ಲಿ ಇನ್ನ ಇದನ್ನೇ ರೆವಿನ್ಯೂ ತಿರ್ಗಾ ಈಗಾಗಲೇ ವಿದ್ಯುತ್ತಿಂದ ಹಿಡ್ದು, ಹಾಲಿನ ದರದಿಂದ ಹಿಡ್ದು, ಇವತ್ತು ಪೆಟ್ರೋಲಿಂದ ಹಿಡ್ದು, ಡೀಸೆಲ್ನಿಂದ ಹಿಡ್ದು, ಸ್ಟ್ಯಾಂಪ್ ಡ್ಯೂಟಿಯಿಂದ ಹಿಡ್ದು, ಕುಡಿಯೋ ನೀರಿಂದ ಹಿಡ್ದು, ಮನೆ ಕಂದಾಯದಿಂದ ಹಿಡ್ದು ಯಾವ್ದ್ಯಾವ್ದು ಜಾಸ್ತಿ ಮಾಡೋದಕ್ಕೆ ಸಾಧ್ಯ ಇದೆ ಅದೆಲ್ಲವನ್ನು ಮಾಡಿರ್ತಕ್ಕಂಥದ್ದು ಒಂದು ವರ್ಷದ ಕೀರ್ತಿ ಕಾಂಗ್ರೆಸ್ ಸರ್ಕಾರಕ್ಕೆ ಸಲ್ಲುತ್ತೆ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ, ಮುಂದೆ ಇನ್ನೊಂದು ನಾಲ್ಕೈದು ತಿಂಗಳಲ್ಲಿ ಮಹಾನಗರ ಪಾಲಿಕೆ ಚುನಾವಣೆ ಬರ್ಬೋದು ಅಂತಕ್ಕಂಥದ್ದು ಅಂತಿದ್ದೀವಿ. ನಮ್ಮ ಮುಖಂಡರುಗಳನ್ನು ಈಗೇನು ಎಂ ಪಿ ಚುನಾವಣೆಯಲ್ಲಿ ಯಾವ ರೀತಿ ಕೆಲಸ ಮಾಡಿದ್ರೆ ಎಲ್ಲ ಒಗ್ಗಟ್ಟಾಗಿ ಭಾರತೀಯ ಜನತಾ ಪಕ್ಷ ಮತ್ತು ಜನತಾದಳದ ಎಲ್ಲ ಮುಖಂಡರುಗಳು ನಾವು ಒಟ್ಟಾಗಿ ನಾವು ಕೆಲಸ ಮಾಡಿದ್ರೆ ಎಂಟಕ್ಕೆ ಎಂಟು ಅತ್ಯಂತ ಹೆಚ್ಚಿನ ಬಹುಮತದಿಂದ ನಾವು ಗೆಲ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಬರುತ್ತೆ, ಇನ್ನು ನಾಲ್ಕರಿಂದ ಐದು ತಿಂಗಳಲ್ಲಿ ಚುನಾವಣೆ ಬರುತ್ತೆ. ಇವತ್ತು ಬೆಂಗಳೂರನ್ನ ಐದು ಭಾಗ ಮಾಡೋದಕ್ಕೆ ಏನು ಹೊರಟಿದ್ದಾರೆ, ಈ ಕೆಂಪೇಗೌಡ ಪ್ರತಿಮೆ ಇದೆ.
ಬಹುಶಃ ಕೆಂಪೇಗೌಡರಿಗೆ ಇದ್ದಿದ್ದು ಇಡೀ ಬೆಂಗಳೂರು ಒಂದಾಗಿರ್ಬೇಕು ಅಂತಕ್ಕಂಥದ್ದನ್ನ. ಇವತ್ತು ಇವತ್ತೇನು ಈ ಕಚೇರಿ ಮಾಡ್ದೋ, ಇವತ್ತು ಬೆಂಗಳೂರನ್ನ ಉಳಿಬೇಕು ಅಂತಂದ್ರೆ ನಾಡಪ್ರಭು ಕೆಂಪೇಗೌಡರೇ ಕಾರಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಅದರಿಂದ ಬೆಂಗಳೂರು ಒಟ್ಟಾಗಿ ಉಳಿಬೇಕು, ಒಂದೇ ಚುನಾವಣೆ ಆಗಬೇಕು. ಬಹುಶಃ ನಾವು ರೆಡಿ ಇದ್ದೀವಿ, ಚುನಾವಣೆ ಮಾಡಿದ್ರೆ ಚುನಾವಣೆ ಎದುರಿಸೋದಕ್ಕೆ ನಾವು ರೆಡಿ ಇದ್ದೀವಿ. ಇವತ್ತು ನಮ್ಮ ಜೊತೆಗೆ ನೂತನವಾಗಿ ಆಯ್ಕೆ ಆಗಿರ್ತಕ್ಕಂಥ ಶೋಭಾ ಮೇಡಮ್ ಅವರು, ಬಹುಶಃ ನಮ್ಮ ಅಧ್ಯಕ್ಷರು ಹೇಳಿದ್ರು ತಿಂಗಳಿಗೊಂದು ಬಾರಿ ಅಂತಕ್ಕಂಥದ್ದು, ಬಹುಶಃ ನಮ್ಮ ಕ್ಷೇತ್ರಕ್ಕೆಲ್ಲ ಅವರಾಗಿರ್ತಕ್ಕಂಥದ್ದು, ನಮ್ಮ ರಾಜ್ಯಕ್ಕೆಲ್ಲ ಇಡೀ ದೇಶಕ್ಕೆ ಸಚಿವರಾಗಿ ಪ್ರತಿ ಕಾನ್ಸ್ಟಿಟ್ಯೂನ್ಸಿಗೂ ಹೋಗ್ಬೇಕಾಗುತ್ತೆ, ಪ್ರತಿ ಜ ಪ್ರತಿ ಜಿಲ್ಲೆಗೂ ಹೋಗ್ಬೇಕಾಗುತ್ತೆ, ಪ್ರತಿ ರಾಜ್ಯಕ್ಕೂ ಹೋಗ್ಬೇಕಾಗುತ್ತೆ. ಆದಷ್ಟು ಸಾಧ್ಯ ಬಂದಂಥ ಸಂದರ್ಭದಲ್ಲಿ ನಮ್ಮ ಕುಟುಂಬದ ಕಾರ್ಯಕ್ರಮಗಳಿರ್ಬೋದು, ಸರ್ಕಾರಿ ಕಾರ್ಯಕ್ರಮಗಳಿರ್ಬೋದು, ಆ ಸಂದರ್ಭದಲ್ಲಿ ಅವರ ವೇಳೆಯನ್ನು ನೋಡಿಕೊಂಡು ಬರೋದಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕು ಅಂತಕ್ಕಂಥದ್ದನ್ನ ಮನವಿಯನ್ನ ನಿಮ್ಮೆಲ್ಲರ ಪರವಾಗಿ ನಾನೇ ಮಾಡ್ಕೊತೀನಿ. ಟೈಮ್ ಇದ್ದಂಥ ಸಂದರ್ಭದಲ್ಲಿ ಬರಬೇಕು ಅಂತಕ್ಕಂಥದ್ದನ್ನ ನಾನೇ ಮನವಿಯನ್ನ ಮಾಡ್ಕೊಂತೇನೆ.